Praise the Lord. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವ ಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಕೀರ್ತನೆಗಳು 77ನೇ ಅಧ್ಯಾಯ 14ನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ಅದ್ಭುತಗಳನ್ನು ನಡೆಸುವ ದೇವರು ನೀನೇ ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವ ಜನರೇ, ನಮ್ಮ ದೇವರು ಅದ್ಭುತವಾದ ಕಾರ್ಯಗಳನ್ನು ಮಾಡುವವರಾಗಿದ್ದಾರೆ. ನಮ್ಮ ಜೀವಿತಗಳಲ್ಲಿ, ನಮ್ಮ ಕುಟುಂಬಗಳಲ್ಲಿ, ನಾವು ನಡೆದು ಹೋಗುವಂತ ಮಾರ್ಗದಲ್ಲಿ ನಮ್ಮ ದೇವರು ಅದ್ಭುತವಾದ ಕಾರ್ಯಗಳನ್ನ, ಹೊಸ ಕಾರ್ಯಗಳನ್ನ ಮಾಡುವ ಆತನು ಆತನಾಗಿದ್ದಾರೆ. ದಾವೀದನ ಜೀವಿತದಲ್ಲಿ ನೋಡುವಾಗ ಕರ್ತನು ಆತನ ಮುಂದೆ ಹೋಗಿ ಅವನ ಶತ್ರುಗಳನ್ನೆಲ್ಲ ತೆಗೆದಾಕಿ, ಎಲ್ಲ ವಿಧವಾದ ಅಪಜಯಗಳನ್ನು ತೆಗೆದಾಕಿ ಅದ್ಭುತವಾಗಿ ಅವನ ರಾಜ್ಯವನ್ನು ಬಲಪಡಿಸಿದರು. ಅದೇ ರೀತಿಯಾಗಿ ನಮ್ಮ ಜೀವಿತದಲ್ಲಿಯೂ ಕೂಡ ಪ್ರೀತಿಯುಳ್ಳ ದೇವ ಜನರೇ, ಆತನು ನಮ್ಮ ಮುಂದೆ ಹೋಗಿ ಅದ್ಭುತಗಳನ್ನ ಮಾಡುವ ದೇವರು, ಹೊಸ ಕಾರ್ಯಗಳನ್ನ ಮಾಡುವ ದೇವರು ನಮ್ಮ ದೇವರಾಗಿದ್ದಾರೆ. ಆತನು ನಮ್ಮನ್ನು ಅಪಜಯಕ್ಕೆ ಗುರಿಪಡಿಸುವುದಿಲ್ಲ, ಸೋಲಿಗೆ ಗುರಿಪಡಿಸುವುದಿಲ್ಲ, ಅದ್ಭುತಗಳನ್ನ ಮಾಡುವ ಆತನು ಆತನಾಗಿದ್ದಾರೆ. ಸರಿ, ನಾವು ಪ್ರಾರ್ಥಿಸೋಣ. ಅಪ್ಪ ಕರ್ತನೆ, ನಿನಗೆ ಸ್ತೋತ್ರ. ಈ ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವ ಜನಗಳನ್ನು ಸಂಧಿಸಿರಿ. ಆ ಜನರ ಜೀವಿತಗಳಲ್ಲಿ ಕರ್ತನೆ ಅದ್ಭುತವಾದ ಕಾರ್ಯಗಳನ್ನು ನೀನು ಮಾಡು. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್.